ಇಲ್ಲಿ ನರಗುಂದ ಟೌನ್ ಒಳಗೆ ಸರ್ ಇದು. ಇದು ಮಿಸ್ಕಿನ್ ಅವ್ರ ಮನೆ ಇದು, ವಾಚ್ ಮೇಕರ್ ಅಂತೇಳಿ. ಸರ್ ಹೆಸರು ಹೇಳ್ರಿ.
ವಿನಾಯಕ್ ಮಿಸ್ಕಿನ್ ಸರ್.
ವಿನಾಯಕ್ ಮಿಸ್ಕಿನ್ ಅಂತೇಳಿ. ಇಲ್ಲಿ ಒಂದು ಹಸಿರು ಹಾವು ಅಂತ ಅಂದಾರ ಅವ್ರು. ಯಾವ್ದಾಯ್ತು ನೋಡೋನು, ಡಬ್ಬಿ ಒಳಗೆ ಮುಚ್ಚಿಟ್ರ ಅವ್ರು. ಇಲ್ಲಿ ಒಂದು ಸಲ ಪರ್ಬೀಸಕತ್ತಲ್ಲ ಗಟ್ರ ಮುಂದೆ ಹಿಂಗೆ ಬಂದಿರ್ಬೋದು. ಯಾವ್ದು ನೋಡೋಣ್ರಿ ಅದು ಇಲ್ಲಿ ಐತೆ ಅಂತ. ಜಿಗ್ದ್ಯಾಕತ್ತಿತ್ತೇನ್ರಿ ಅದು?
ಹ್ಞೂ.
ಹಾಂ, ಸಣ್ಣದು ಮರಿ ಐತ್ರಿ. ಬ ಇಲ್ಲೇ ಐತೆ ನೋಡ್ರಿ. ಒಂದು ಸ್ವಲ್ಪ ಇದು.
ಏನು ರೀ ಸರ್, ಕೈಯಾಗ ಹಿಡಿತೀರಲ್ಲ ಸರ್? ಹೊಡಿಬೋದು ಸರ.
ಇಲ್ಲ, ಈಗ ಬರ ಬರಾಕತ್ತಾವ ತತ್ಯಾಗಿಂದ ರೀ. ಈ ಈಗ ಅವು ಈಗ ಹೊರಬೀಳಕತ್ತಾವ ಇವು. ಹಾಂ, ಇಲ್ಲೇ ಐತೆ ಸರ. ನಾ ಇವರು ಹೇಳಿದ್ರೆ ಇದು ಸಣ್ಣ ಮರಿ ರೀ. ಚಕ್ರೇಟ್ ಕಿಲ್ಬ್ಯಾಕ್ ಸ್ನೇಕ್ ಅಂತಾರೆ ಸರ್. ಕಾಮನ್ ಚಕ್ರೇಟ್ ಕಿಲ್ಬ್ಯಾಕ್ ಸ್ನೇಕ್ ಅಂತಾರೆ. ನೀರು ಹಾವು ಸರ್ ಇದು, ನೀರು ಹಾವು. ಸಣ್ಣ ಮರಿ ರೀ ಇದು. ಹಾಂ, ಒಂದಿಟ್ಟು ಕಂಟಿನ್ಯೂ ಮಾಡಿ.
ಕಂಟಿನ್ಯೂ ಮಾಡ ಸರ್. ಹೆಂಗೆ ಸರ್ ಕಂಟಿನ್ಯೂ ಮಾಡೋದು? ಹಂಗೆ ಅನ್ರಿ.
ಏ ರೈಟ್ ರೈಟ್ ಐತೆ, ಓಕೆ ಐತೆ ಅದು, ಓಕೆ ಐತೆ. ಏನು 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 ಮಾಡಿದ್ರಿ ಅದನ್ನು?
ಏನೂ ಮಾಡಿಲ್ಲ ರೀ.
ಹಾಂ, ಯಾಕಂದ್ರೆ ಓಕೆ ಐತ್ರಿ, ಅದೇನು ಇದಿಲ್ಲ ನೋಡಿರಿ. ತಿಳ್ರಿ, ಒಂದು ಸಣ್ಣದು ಒಂದು ಏನಾರು ಒಂದು ಕೊಟ್ಬಿಡ್ರಿ ಸರ್, ಅದನ್ನು ಹಾಕಿಬಿಡ್ತೇನೆ.
ಸರಿ, ಏನು ಡಬ್ಬಿ ಕೊಡೋಣ ಸರ್?
ಹಾಂ, ಒಂದು ಬಾಟ್ಲಿ ಯಾರು ಕೊಡ್ರಿ.